ಈ ಗಿಡ್ಡಿ ಎಲ್ಲೋದ್ಲ? ಮುಂಜಾನೆಯಿಂದ ಇಲ್ಲಿ ಕುಂತಿದ್ದೀನಿ, ಒಂದು ಚಹಾ ಭೆಟ್ಟಿ ಆಗ್ವಲ್ದು ನೋಡ. ಆ ಏ ಗಿಡ್ಡಿ, ಡುಮ್ಮೆ ಎಲ್ಲಿದಿ? ನಂಗಂತೂ ಮುಂಜಾನೆ ಚಹಾ ಕುಡಿದಿದ್ರೆ ಮುಂದಿನ ಕೆಲ್ಸನೇ ಆಗ್ವಲ್ದು, ನಿತ್ಯ ಕರ್ಮನೇ ಆಗ್ವಲ್ದಂತೀನಿ. ಈಕಿ ಎಲ್ಲೋದ್ಲೋ ಗಿಡ್ಡಿ? ಏ ಡುಮ್ಮೆ, ಯಪ್ಪ ಏಟ್ ಹೆದ್ರದೆ ನಾನು, ಏನ್ ಮೈ ಮೇಲೆ ಬಂದ್ ನಿಂತಿಯಲ್ಲ. ಹಾ ಸರಿ ಸರಿ ಅತ್ತಾಗೆ.
ಅಯ್ಯೋ ನಿಮ್ದೊಂದ್ ಕತೆ ಆಯ್ತಪ್ಪ. ಅಲ್ಲ ಕರ್ದ್ರಿ ಬಂದೆ, ಬಂದ್ ನಿಂತ್ರ ಮೈ ಮ್ಯಾಗೆ ಬಂದ್ ನಿಂತಿನಂತೆ. ಆ, ಅದೇ ಏನ್ ನಿಮ್ದ?
ಅಯ್ಯೋ ದೇವ್ರೆ, ಅದ್ಯಾಕ ಹಂಗ್ ಚೀರಾಕತ್ತಿ? ಮೆಲ್ಲಗ ಮಾತಾಡ. ಅಲ್ಲ ಮುಂಜಾನೆ ಎಂಟೂವರೆ, ಹಾ ಇನ್ನೂ ಒಂದ್ ಚಹಾ ಬೆಟ್ಟಿ ಆಗ್ವಲ್ದ. ಹಾ ಚಹಾ ಕುಡಿದ್ರೆ ಎಲ್ಲ ನಂಗೆಲ್ಲ ಮುಂದಿನ ಕೆಲಸ ಆಗುದ ಗೊತ್ತಿಲ್ಲ ನಿಂಗೆ? ಅದಕ್ಕೆ ಮಾರಾಯ ನಿಂಗ್ ಕರ್ದದ್ದು. ಯಾವಾಗ ನೋಡ್ರು ಸೀಳ್ ನಾಯಿ ತರ ಗುರ್ರ ಅಂತಾನೆ ಇರ್ತೀಯಲ್ಲ. <laughs> ಶಾರದಾ ಸಿಟ್ಟಾಗ್ಬೇಡ, ಮತ್ ಯಾವಾಗ ನೋಡ್ರು ಮುಖನ ಒಳ್ಳೆ ಗಡ್ಗಿ ತರ ಗಂಟು ಹಾಕೊಂಡೇ ಇರ್ತಿ, ಹಾ ಉಬ್ಬಿಸ್ಕೊಂಡೇ ಇರ್ತಿ. ಅದಕ್ಕೆ ಅಂದೆ ತಗೋ, ಇದು ಹೋಗ ಒಂದ್ ಕಪ್ ಚಹಾ ತಗೊಂಬ.
ಅಲ್ರಿ ಅಲ್ಲಿ ಥರ್ಮಸಾಗ ಮಾಡಿ ಬರ್ತೀನಲ್ಲ, ಒಂಚೂರು ವಾಟೆದಾಗ ಹಾಕೊಂಡ್ ಕುಡಿಬಾರ್ದು? ಅದಕ್ಕೂ ನಂಗೆ ಕರಿತೀರಿ.
ಯಬ್ಬ ಆಗ್ವಲ್ದಲ್ಲ, ಏನ್ ಮಾಡ್ಲಿ?
ಅಯ್ಯೋ ದೇವ್ರೇ ನಾಥ, ಅಯ್ಯೋ ಏನ್ರಿ ನೀವು ಬೆಳಿಗ್ಗೆ ಬೆಳಿಗ್ಗೆ ಬೊಂಗ ಬೀಳಕತ್ತೀರಿ? ಹೋಗ್ರಿ ಎದ್ದೋಗ್ರಿ ಪೈಖಾನೆಗೆ.
ಅಯ್ಯ ಗಿಡ್ಡಿ, ಲೋಕದಾಗೆ ಯಾರು ಬಿಡ್ಲಾರ್ದಂಗ್ ಮಾಡ್ತೀಯಲ್ಲ. ಹಾ ದೇವ್ರ ಕೊಟ್ಟು ಪಿ ಪಿ ಅದ, ಹಾ ಬಿಡ್ತಾ ಇರೋದೇ ಬಂದ್ರೆ. ನೀವು ನಿಮ್ ತರ ಟುಸು ಪುಸು ಬಿಡಲ್ಲಪ್ಪ, ನಾವು ರಾಜಾರೋಷವಾಗಿ ಬಾಂಕ್ ಅಂತಾನೆ ಬಿಡೋದು.
ಅಯ್ಯೋ ನನ್ ಕರ್ಮ, ಏ ದೇವ್ರೇ, ಏನ್ರಿ ನೀವು ಮತ್ತೆ ಚಾ ಕುಡಿಲಾರ್ದೆ ನಂಗೆ ಮುಂದಿನ ಕೆಲ್ಸನೇ ಆಗ್ವಲ್ದಂತೀರಿ? ಇಲ್ಲೇ ಬಿಟ್ಕೊಂಡ್ ಕುಂತೀರಲ್ಲ, ಹೋಗ್ರಿ ಎದ್ದೋಗ್ರಿ ಪೈಖಾನೆಗೆ, ಬಂದು ಸ್ವಚ್ಛ ಕೈ ಕಾಲ್ ಮುಖ ತೊಳೆದು ಚಾ ಕುಡಿವಂತ್ರಿ.
ಏ ಇಲ್ಲ ಇಲ್ಲ ಗಿಡ್ಡಿ, ಚಾ ಕುಡಿಲೇಬೇಕು. ಚಾ ಕುಡಿದಿದ್ರೆ ಇಳಿಯೋದೇ ಇಲ್ಲ. ಆ ಅದೆಲ್ಲ ಹೇಳೋಕ್ ಆಗೋದಿಲ್ಲ, ಹೋಗ್ ಚಾ ಮಾಡ್ಕೊಂಡ್ ಬಾ ಹೋಗ.
ಕರ್ಮ ಕರ್ಮ, ಆಯ್ತ ಆಯ್ತ, ಯಾಕ್ ಮೂವತ್ತೆರಡು ಹಲ್ಲು ಬಿಟ್ಕೊಂಡ್ ಕುಂತೀರಿ ಎಮ್ಮೆಗತಿ? ಹಾ ಬಾಯಿ ಮುಚ್ಚಿರಿ, ನೋಡಕ್ ಆಗ್ವಲ್ದು ನಿಮ್ ಹಲ್ಲನ್ನ. ಶಾರದಕ್ಕ
ಬಂದ್ರು ನೋಡಪ್ಪ ನಿನ್ನ ಎಡಗೈ ಬಲಗೈ ಬಂಟರು. ಹ್ಮ್ ಬಂದ್ರು ನೋಡು, ಸ್ವಾಗತ ಮಾಡು.
ಏನಾತ ಶಾರದಕ್ಕ, ಮುಂಜಾನೆ ಮುಂಜಾನೆ ಮುಖನ ಒಳ್ಳೆ ಗಡಗಿ ತರ ಮಾಡ್ಕೊಂಡ್ ನಿಂತಿಯಲ್ಲ? ನೀವು ಗೌಡ್ರ ಏನ ಜಗಳ ಮಾಡಿದ್ರೇನ? ಯವ ಏನ್ ಹೇಳಿ, ಎಲ್ಲ ನನ್ನ ಹಣೆ ಬಾರ. ಮುಂಜಾನೆ ಮುಂಜಾನೆ ನನ್ನ ತಲೆ ರಾಂಗ್ ಮಾಡೋಕೆ ನಿಂತು ಬಿಡ್ತಾರೆ ಇವ್ರು.
ಯವ್ವ ನಾವಲ್ಲೇ ಇಂಗ್ಲಿಪೀಸ್. ಹ್ಮ್ ನಮ್ದು ಡುಮ್ಮಿ ಬಾಯಲ್ಲಿ ಇಂಗ್ಲಿಷ್.
ಎದಕ್ಕೆ ಇಂಗ್ಲಿಷ್ ನಾ ಮಾತಾಡ್ಬಾರ್ದೇನ? ಹಾ ನಾಲ್ಕನೇತ ನಾಲ್ಕನೇತವರೆಗೂ ಓದಿದೀನಿ ಗೊತ್ತಾ? ಇನ್ನು ಮುಂದೆ ಓದಿಸಿದ್ರೆ ಡಾಕ್ಟರ್ ಡಾಕ್ಟರ್ ಆಗ್ಬೇಕಂತ ಆಸೆ ಇತ್ತು ನಂಗೆ. ನಮ್ಮಪ್ಪ ಓದ್ಸೇ ಇಲ್ಲ.
ನಿಮ್ಮಪ್ಪ ಜನ್ಮದಲ್ಲಿ ಇದೊಂದು ಒಳ್ಳೆ ಕೆಲಸ ಮಾಡಾನ ನೋಡು. ಹಾ ಓದ್ಸಿದ್ರೆ ಪಾಪ ಡಾಕ್ಟರ್ ಆಗಿ ಪೇಷಂಟ್ಗಳೆಲ್ಲ ಹೊಗೆ ಹಾಕ್ಸ್ಕೊಳ್ಳೋಂಗ್ ಮಾಡ್ತಿದ್ಯಲ್ಲ. ಹಾ ಸದ್ಯ ಬಚಾವ್ ಪೇಷಂಟ್ಗಳು.
ರೀ ಬೆಳಿಗ್ಗೆ ಬೆಳಿಗ್ಗೆ ಏನ್ ಕಾಡ್ತಾ ಇದೀರಿ ನೀವ? ಶಾರದಕ್ಕ, ನಿಮ್ದು ಜಗಳ ಸಂಜೆ ಮುಂದೆ ಇಟ್ಕೊಳ್ರಿ. ಅಲ್ಲಿ ಸಂಘದ ಸರ್ ಬಂದು ಕಾಯಕತ್ತಾನ, ಮತ್ತೆ ತಡ ಆದ್ರೆ ಚೀರಾಡ್ತಾನ ಒಂದ್ ಅಳ್ತಿ. ನಡಿ ನಡಿ ಹೋಗೋಣ.
ಅಯ್ಯೋ ಹೌದಲ್ಲ, ನಾನು ಹಿತ್ಲಾಗ ಬಾಂಡೆ ತೊಳ್ಕೊಂತ ಅಲ್ಲೇ ಕುಂತೆ. ಆ, ರೀ ಕೊಡ್ರಿ, ಒಂದ್ ಐದ್ನೂರು ರೂಪಾಯಿ ಕೊಡ್ರಿ.
ಹೋಗೋ ಮರೆಯ, ನನ್ನ ಹತ್ರ ಇಲ್ಲ. ವಾರ ವಾರ ಐದ್ನೂರು ರೂಪಾಯಿ ಅಂದ್ರೆ ನಾ ಎಲ್ಲಿಂದ ತರ್ಲಿ? ಹಾ, ನಾನೇನ್ ದುಡಿಯಕ್ ಹೋಗ್ತೀನ ಏನ? ಹೊಲದ ಕೆಲಸ ಮಾಡಕ್ ಹೋಗ್ತೀನಿ, ನಮ್ದೇ ಹೊಲ, ನಂಗೆ ಎಲ್ಲಿಂದ ಬರ್ಬೇಕು? ಹೊಲ್ದಾಗ ಏನ್ ನಾನು ದುಡ್ಡಿನ ಗಿಡ ನೆಟ್ಟಿಲ್ಲ, ಹಾ ಕಿತ್ಕೊಂಡ್ ಕಿತ್ಕೊಂಡ್ ಕೊಡೋಕೆ. ನನ್ನ ಹತ್ರ ಇಲ್ಲಪ್ಪ.
ಆ, ಅಲ್ಲ ಸಾಲ ಏನ್ ನಾನ್ ತಗೊಂಡಿನಿ, ನಿಮ್ಗೆ ಕೊಡ್ಸಿಲ್ಲ? ಆ? ಸಂಘದಾಗ ಸಾಲ ತಕೊಂಡ್ ನಿಮ್ ಕೈಯಲ್ಲಿ ದುಡ್ಡಿಟ್ಟಾಗ ಕುಲು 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 ಅಂತ ಹೇಳ್ಕೊಂಡ್ ತಗೊಂಡ್ರಿ. ಈಗ ಸಾಲ ಹರಿಬೇಕಂದ್ರೆ ನಿಮ್ಗೆ ಆಗ್ವಲ್ದಲ್ಲ? ಆ, ಐದ್ನೂರು ರೂಪಾಯಿ ಕೊಡಕ್ ಆಗ್ವಲ್ದಲ್ಲ?
ಆಯ್ತ್ ಮಾರಾಯ, ಬೆಳಿಗ್ ಬೆಳಿಗ್ಗೆ ಏನ್ ವರ್ರ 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 ಹಚ್ಬಿಟ್ಟಿ, ಕೊಡ್ತೀನಿ ತಗ.
ಹಾ, ಹಂಗ ಬರ್ರಿ ದಾರಿಗೆ. ಹ್ಮ್, ಜಾಸ್ತಿ ಮಾತಾಡಿದ್ರು ಗೊತ್ತಲ್ಲ. ಅರೆ ಶಾರದಂದು ಅಕ್ಕ, ಎಷ್ಟು ತಡ ಮಾಡ್ತೀರಿ ನೀವು? ಅಲ್ಲಿ ಸಂಗಂದು ಸಾರ್ದು ಬಂದು ಆ ಇದು ಬರ ಬರ ಅಂತ ಒದ್ರಕ್ ಹತ್ ಬಿಟ್ಟಿದ್ದಾರೆ. ನೀವು ಬರ್ರಿ, ಅವರು ಬೇರೆ ಕಡೆಗೆ ಹೋಗ್ಬೇಕಂತೆ.
ಅಯ್ಯ ಪಾತಿಮಕ್ಕರೆ, ಅದು ಸಂಗಂದು ಸಾರ್ದು ಅಲ್ರಿ, ಸಂಗತ್ ಸರ್ ಅಂತ ಹೇಳ್ರಿ.
ಅರೆ ನಮ್ದು ಕನ್ನಡ ಉರ್ದು ಮಿಕ್ಸ್ ಆಗಿ ಮಾತಾಡ್ತೀವಲ್ಲ, ಅದಕ್ಕೆ ಹಂಗೆ ಆಗ್ತೈತಿ. ಆ, ನಾನು ಕನ್ನಡ ಇಷ್ಟು ಚೆನ್ನಾಗಿ ಮಾತಾಡ್ತೀನಲ್ಲ, ನಿಮ್ಗೆ ಅರ್ಥ ಆಗ್ತೈತಿಲ್ಲ?
ಹಾ ಹಾ ಅರ್ಥ ಆಕೈತ್ರಿ.
ಆ ಸಂಘದ ಸರಿಗೆ ಒಂದ್ ಐದ್ ನಿಮಿಷ ಕುಳ್ಳಕ್ ಆಗಂಗಿಲ್ಲ ನೋಡ. ಹಾ, ಖಾಲಿ ಚಕ್ರ ಚಕ್ರ ಕಟ್ಕೊಂಡ ಬಂದಿರ್ತಾವ ಅವು. ಅರೇ ತಡ ಮಾಡಿದ್ರೆ ಸಂಗಂದು ಸರು ಬೊಂಬಡೆ ಹೊಡಿತಾರೆ. ಬರ್ರಿ ಬರ್ರಿ ಹೋಗುವ ಎಲ್ಲ. ನೀವೇನ್ ಮಕ ಮಕ ನೋಡಕತ್ತೀರಿ? ಕೊಡಿಲಿ ದುಡ್ಡು.
ತಗೊಳ್ಳೋ ಮಾರಾಯ, ಏನ್ ಎದೆ ಮೇಲೆ ನಿಂತು ಬಿಡ್ತೀಯಲ್ಲ ಹಂಗೆ, ತಗೋ.
ಶಾರದಕ್ಕ, ಒಂದ್ ನೂರು ರೂಪಾಯಿ ಕಮ್ಮಿ ಬಿದ್ದೈತಿ ಕೊಡ. ಆ ಮುಂದಿನ ವಾರ ನಾನೇ ನಾನೇ ನಿಂಗೆ ಕೊಟ್ಬಿಡ್ತೀನಿ, ಮತ್ತೆ ನಾನೇ ಹಾಕಿ ಇದು ಕೊಟ್ಬಿಡ್ತೀನಿ. ಯಾವ ಗೌರಿ, ನೀ ಒಳ್ಳೆ ಬಂದ್ಬಿಟ್ಟಿ ನೋಡು. ನಾನೇ ಐದ್ನೂರು ರೂಪಾಯಿ ಇವ್ರಿಗೆ ಹರಸಾಹಸ ಮಾಡಿ ಇಸ್ಕೊಂಡಿದೀನಿ, ಮತ್ತೆ ನೀ ನನ್ ಕಡೆ ನೂರು ರೂಪಾಯಿ ಕೇಳಕತ್ತಿ. ಹೋದ್ ವಾರನೂ ನೂರು ರೂಪಾಯಿ ಇಸ್ಕೊಂಡಿ, ಕೊಟ್ಟೇ ಇಲ್ಲ, ಈಗ ಮತ್ತೆ ಕೇಳಕತ್ತಿಯಲ್ಲ. ಅಯ್ಯ, ಒಂದ್ ನೂರು ರೂಪಾಯಿ ಅಟ್ಟೆ ಗೌಡ್ರ ಹತ್ರ ಇಸ್ಕೊಂಡ್ ಕೊಡ.
ಯವ್ವ ಗೌರವ, ನನ್ನ ಹತ್ರ ಇಲ್ಲವ ನೂರು ರೂಪಾಯಿ ಇಲ್ಲ, ನೂರು ಪೈಸೆನೂ ಇಲ್ಲ.
ಅಯ್ಯೋ ನೀವೇನು ಅಲ್ಲ, ನೂರು ರೂಪಾಯಿ ಕಮ್ಮಿ ಇದೆ, ಇನ್ನೂರು ರೂಪಾಯಿ ಕಮ್ಮಿ ಇದೆ ಅಂತ ಹೇಳ್ಕೊಂಡು ಇಲ್ಲಿ ನಿಂತು ಬಿಟ್ಟಿರಿ ಅಲ್ಲ. ಗೌರಿ ಅಕ್ಕ, ನಿಮ್ಗೆ ನಾನ್ ದುಡ್ಡು ಕೊಡ್ತೀನಿ ನೂರು ರೂಪಾಯಿ. ಬನ್ನಿ ಬನ್ನಿ, ಸಂಘದ ಸರ್ ಮತ್ತೆ ಹೋಗ್ಬಿಡ್ತಾರೆ. ಅಯ್ಯ ಪಾತಿ, ಒಳ್ಳೆ ಹೇಳ್ದೆ ಬಿಡು. ಅವ ಎಲ್ಲಿ ಹೋಗ್ತಾನೆ, ದುಡ್ಡು ತಗೊಳ್ದೆ ಕದ್ಲಂಗಿಲ್ಲ ಸಂಘದ ಸರ್. ಹಾ, ನೀ ಒಳ್ಳೆ ಹೇಳ್ದೆ ಬಿಡು. ಅರೆ ನೀವು ಸಚ್ಚಿಗೆ ಹೇಳಿದ್ರಿ, ಆದ್ರೆ ನನಗೆ ಮುಂದಿನ ವಾರದ ಒಳಗಡೆ ನೂರು ರೂಪಾಯಿ ಕೊಡ್ಬೇಕು. ಹಾ, ಮತ್ತೆ ನನ್ನ ಕಡೆ ಇಲ್ಲ, ಇದ್ದದನ್ನೇ ನಿಮ್ಗೆ ಕೊಡ್ತಾ ಇದ್ದೀನಿ. ಕೊಡ್ತೀನಿ, ನಾ ಇಲ್ಲಿ ಊರ್ ಬಿಟ್ಟು ಹೋಗ್ತೀನೇನ? ಕೊಡ್ತೀನಿ ತಗೋ. ಸರಿ, ಆ, ಇದು ಚಲೋ ಚಲೋ ಎಲ್ಲ ಹೋಗೋಣ.
ಏ ಶಾರದಾ, ಎಷ್ಟೊತ್ತಾತ ದುಡ್ಡು ಇಸ್ಕೊಂಡಿ ನೋಡ್, ಒಂದ್ ಹೊಟ್ಟೆ ಚಹಾ ಕೊಟ್ಟು ಹೋಗುವಲ್ಲಿ, ಚಹಾ ಕೊಟ್ಟು ಹೋಗ ಗಿಡ್ಡಿ.
ಚಾ ಮಾಡಿಟ್ಟಿನ್ ನೋಡ್ರಿ ಥರ್ಮಸಾಗ. ಅಲ್ಲ ಒಂಚೂರು ಹೊಟ್ಟೆದಾಗ ಹಾಕೊಂಡ್ ಕುಡಿಯೋಕು ಮೈ ವಜ್ಜನ ನಿಮ್ಗೆ? ಹಾ, ಹೋಗಿ ಹೋಗಿ ಚಾ ಕುಡೀರಿ. ಆ, ನೀವೇ ಹರ್ಸ್ಕೊಂಡು ಬರ್ರಿ ಬರ್ರಿ, ಟೈಮ್ ಆಯ್ತು. ಹ್ಞೂನೇವ ನಡಿ, ಟೈಮ್ ಆಯ್ತು. ಮತ್ತೆ ಒಂದ್ ಅಳತೆ ಒದರ್ತಾನವ ಸಂಗತ್ ಸರ್. ಅರೇ ನಾನು ಅದನ್ನೇ ಹೇಳ್ತಾ ಇರೋದು ಅವಾಗಿಂದ, ನೀವು ಮಾತಾಡ್ಕೊಂಡ್ ಕುಂತ್ ಬಿಟ್ಟಿರಿ. ನಡೀರಿ ನಡೀರಿ, ಚಲೋ. ಹಾ ಚಲೋ ಚಲೋ.
ಹೆಂಗ ಹೊಂಟಾವ್ ನೋಡ್ ಮದ್ವೆಗ್ ದಿಬ್ಣ ಹೋದಂಗ. ಅಯ್ಯೋ ದೇವ್ರೆ, ಈ ಸಂಘದಾಗ ಸಾಲ ಮಾಡೋದು ಒಂದೇ, ದಿನ ತಿಂಗಳ ತಿಂಗಳ ಸಾಲಕ್ ಬಡ್ಡಿ ಕಟ್ಟೋದು ಒಂದೇ. ಏನ್ ಮಾಡೋದು, ಚಹಾ ನಾನೇ ಹೊಟ್ಟೆದಾಗ ಹಾಕೊಂಡ್ ಕುಡಿಬೇಕು. ಸದ್ಯ ಚಹಾನಾರು ಮಾಡಿದಾಳಲ್ಲ ಈ ಗಿಡ್ಡಿ, ಅದು ಎಲ್ ಮಾಡಿಲ್ಲ, ನೀನೇ ಮಾಡ್ಕೊಂಡ್ ಕುಡಿ ಅಂತಾಳೋ ಅಂದ್ಕೊಂಡಿದ್ದೆ. ಹೊಕ್ಕಿನಿ ಹೊಕ್ಕಿನಿ, ಅರ್ಜೆಂಟ್ ಬೇರೆ ಆಗೈತಿ.
ಅಯ್ಯಯ್ಯೋ, ಏನ ಜಲ್ಜಕ ಈ ಪರಿ ಹಬ್ಬಿಟ್ಟಾವ ಮನೆ ಮ್ಯಾಗ ಹೂವಿನ ಗಿಡ. ಅಲ್ಲ, ಹಾವು ಪಾವು ಬಂದ್ ಸೇರ್ಕೊಂಡ್ರೆ ಏನ್ ಮಾಡ್ತೀನಿ ನೀನ? ಯವ ಸುಮಿತ್ರ, ಯಾವ ಹಾವು ಪಾವು ಹಚ್ಚಿ ಯವ, ಏನಿಲ್ಲ ಬಿಡು, ಅಂತದ್ ಏನ್ ಇದುವರೆಗೂ ಬಂದಿಲ್ಲ. ಅಲ್ಲ, ಎಷ್ಟು ಚಂದ ಕಾಣಿಸ್ತೈತ್ ನೋಡು, ಮನೆ ಮೇಲೆಲ್ಲ ಗಿಡ ಹೂವು. ಹಾ, ಬಂದ್ ಬಂದವ್ರಿಗೆಲ್ಲ ಕಣ್ಣು ಅದ್ರ ಮೇಲೆ. ಹಾ, it it ಗಿಡ ಮುರ್ಕೊಂಡ್ ಹೋಗ್ತಾರ ಗೊತ್ತ. ಹಾ, ಎಷ್ಟು ಚಂದ ಕಾಣಿಸ್ತೈತಿ. ನೀ ಒಂದ ಹಾವು ಪಾವು ಅಂತ ಹಚ್ಬಿಟ್ಟಿಯಪ್ಪ ಬಂದು. ಆದ್ರೂ ಜಲ್ಜಕ ಬಾಳ ಗಿಡಗಳು ಹಬ್ಸಿ ಬಿಡ ಮನೆ ಮೇಲೆ, ಚಂದ ಕಾಣಿಸ್ತೈತ್ ಬಿಡು. ಆಕಿ ಹೇಳ್ದಂಗ ಹಾವು ಪಾವು ಬಂದ್ ಸೇರ್ಕೊಂಡ್ರೆ ಏನ್ ಮಾಡ್ತಿ, ಬಾಳ ಡೇಂಜರ್. ಒಂದ್ ಸ್ವಲ್ಪ ಇದು ಮಾಡ್ಬಿಡು, ಆ, ಕತ್ತರಿ ತಗೊಂಡ್ ಕಟ್ ಮಾಡಿ ಗಿಡ ಬಳ್ಳಿನ ತೆಗೆದು ಎಳ್ದ ಬಿಸಾಕ್ಬಿಡು. ಆ, ಈ ಮತ್ತೆ ಹಂಚಿನ ಮನೆನೂ ಅಲ್ಲ ನಿಮ್ದು, ಏನದ ತೆಂಗಿನ ಗರಿ ಹಾಸಿರಿ ಮೇಲ್ಗಡೆ. ಹಾ, ಏನೋ ಆ ಸಂದಿಲ್ ಸೇರ್ಕೊಂಡ್ರೆ ಹಾವು ಏನ್ ಮಾಡ್ತೀರಿ ಯಪ್ಪ. ನಂಗಂತೂ ನೆನ್ಸ್ಕೊಂಡ್ರೆ ಮೈಯೆಲ್ಲ ಝುಮ್ ಅನ್ಸ್ತೈತ್ ನೋಡು. ಅದ್ರಾಗೂ ಒಂದು ಹೊರೆ ಕೋಳಿ ಪಾರಿವಾಳ ಅದು ಇದು ಹಾಳು ಮುಳು ಸಾಕಿರಿಯಪ್ಪ. ಅವು ಪಿಟ್ಟಿ ಹಾಕ್ತಾವಲ್ಲ, ಅದ್ರ ವಾಸನೆಗೆ ಬರ್ತಾವೆ ಹಾವು, ಹೇಳೋಕ್ ಬರುದಿಲ್ಲ ನೋಡ. ಕಟ್ಟಿ ಕಟ್ ಮಾಡಿ ಬಿಸಾಕ್ಬಿಡು, ಒಂದ್ ಸ್ವಲ್ಪ ಇರ್ಲಿ. ಅಯ್ಯೋ, ನಾ ಏನ್ ಮಾಡ್ಲೆ ಸಾವಿತ್ರಿ, ನನ್ನ ಮಗ ಇದಾನಲ್ಲ, ಪಾರಿವಾಳನ ತಂದು ತಂದು ಸಾಕ್ಬಿಟ್ಟಿದಾನೆ. ಅದು ಎರಡಿದ್ದದ್ದು ಈಗ ಹದಿನೈದು ಇಪ್ಪತ್ತಾಗ್ಯಾವ, ಮರಿ ಹಾಕಿ ಮೊಟ್ಟೆ ಹಾಕಿ ಅಂತ ಹೇಳ್ಕೊಂಡು. ಅದ್ರ ವಾಸನೆಗೆ ನನಗೂ ತಲೆ ತಿರುಗ್ತೈತ್ ಬಿಡು. ಏಟು ಸಲ ಹೇಳಿದ್ರು ಕೇಳಂಗಿಲ್ಲ ಈ ಹುಡುಗ, ಏನ್ ಮಾಡೋದು. ಅಷ್ಟು ಅಲ್ಲದೆ ನೀವಿಬ್ರು ಹಾವು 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 ಅಂತ ಹೇಳ್ಕೊಂಡು ಹಾವು ತಂದು ಹೊಗ್ಸಂಗಿದ್ದೀರಿ ಬಿಡ್ರಿ. ನನಗೂ ಮೈ ಝುಮ್ ಅನ್ಸ್ತೈತೆ, ಸುಮ್ಮನಿರ್ರಿ ನೀವು, ಅದನ್ನ ನೆನೆಸ್ಬೇಡ್ರಿ ನನಗೆ. ಆದ್ರೆ ನಾನು ಕಟಿಂಗ್ ಮಾಡಿಸ್ತೀನಿ, ಕಟ್ ಮಾಡಿ ಬಿಸಾಕ್ತೀನಿ, ಸ್ವಲ್ಪ ಸ್ವಲ್ಪ ಇಟ್ಕೊಂತೀನಿ ಗಿಡ. ಹಂಗೆಲ್ಲ ಕಿತ್ತು ಬಿಸಾಕಿದ್ರೆ ಚಂದ ಕಾಣಂಗಿಲ್ಲ ಮನೆ. ಅಲ್ಲಿ ನೋಡು, ಅಲ್ಲಿ ಸರ್ ಬರಕತ್ತಾರ. ಹೌದಲ್ಲ ಸುಮಿತ್ರಾ, ಸಂಘದ ಸರ್ಗಳು ಬಂದ್ರ ಇನ್ನು ಯಾರು ಬಂದೇ ಇಲ್ಲ. ಅಲ್ಲ, ಇವಕ್ಕೆಲ್ಲ ನಿನ್ನೆನೆ ಹೋಗಿ ಹೇಳಿವಿ ನಾವು, ಆ ಮನ್ ಮನೆಗೆ ಹೋಗಿ ನಾಳೆ ಸಂಘ ಐತೆ ಬರ್ರವ ಬೇಗ, ಇಲ್ಲ ಸಂಘದ ಸರ್ ಬಂದು ಬೊಂಬಡೆ ಹೊಡಿತಾವಂತ ಹೇಳ್ಕೊಂಡು. ಇನ್ನು ಬಂದಿಲ್ಲ ನೋಡಿ, ಏನ್ ಅನ್ಬೇಕು ಇವಕ್ಕೆ. ಅಲ್ಲ, ಅಟ್ಟಲ್ದೆ ಹೇಳಿವಿ ನಾವು ನಿನ್ನೆನೆ ಸಂಘ ಐತೆ ಬರ್ರವ ಅಂತ ಹೇಳ್ಕೊಂಡು, ಯಾರು ಬಂದೇ ಇಲ್ಲಪ್ಪ. ಆ ಆ ಇವಳ ಗೀತಾನ ಊರಿಗೆ ಹೋಗ್ಯಾಳಲ್ಲ, ಅಕ್ಕಿ ಬರಂಗಿಲ್ಲ ಇವತ್ತು. ಇನ್ನು ಶಾರದಕ್ಕ, ಲಕ್ಷ್ಮಿ, ಗೌರಿ, ಈ ಪಾತಿ ಎಲ್ಲೋದ್ಲೇನ, ಪಾತಿ ಯಾರು ಬಂದೇ ಇಲ್ಲಪ್ಪ. ಇಟೋತ್ ಬೇಕಾ ಬರಕ? ಆ ಸರ ಬರ್ರಿ, ನಮಸ್ಕಾರ ರೀ.
ಹಾ, ಇದು ನೀವು ಮೂರೇ ಜನ ಕಾಣಕತ್ತೀರಲ್ಲ, ಇನ್ನು ಉಳ್ದೋರ್ ಇಲ್ಲಿ ಕಾಣಕತ್ತಿಲ್ಲ, ಬಂದಿಲ್ಲ ನಿನ್ನ?
ಅಯ್ಯ ಸರ, ಇಲ್ರಿ, ಇನ್ನು ಯಾರು ಬಂದಿಲ್ರಿ, ನಾವು ಮೂರ ಬಂದೀವಿ ನೋಡ್ರಿ. ಅಲ್ಲ, ಏಟ್ ಹೇಳೋದ್ರಿ ಅವ್ರಿಗೆ, ಯಾವಾಗ ನೋಡ್ರು ತಡ ತಡ ಮಾಡಿ ಬರ್ತಾವ್ರಿ, ನಾವೇನ್ ಹೇಳೋದು ಬಿಡ್ರಿ. ನಾವು ನಿನ್ನೆನೆ ಎಲ್ಲ ಹೇಳಿದೀವ್ರಿ ಅವರಿಗೆ ಬೇಗ ಬರ್ರಿ ಅಂತ ಹೇಳ್ಕೊಂಡು, ಅವ್ರು ಬರ್ಲಿಲ್ಲ ಅಂದ್ರೆ ನಾವೇನ್ರಿ ಮಾಡೋದು?
ಅಲ್ರಿ, ನಮ್ಗೆ ಇಲ್ಲೊಂದೇ ಕೆಲಸ ಆಯ್ತು ಅಂತ ಮಾಡಿದ್ರೇನ? ಬ್ಯಾರೆ ಕಡೆಗೂ ಹೋಗ್ಬೇಕ್ರಿ ನಾವ. ನಿಂದೆಲ್ಲ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಬೇರೆ ಕಡೆಗೂ ಹೋಗಿ ಅಲ್ಲೂ ಕಲೆಕ್ಟ್ ಮಾಡ್ಬೇಕು, ಭಾಳ ಕೆಲಸ ಐತ್ರಿ ನಮ್ಗೆ. ಇದು ಒಂದೇ ಊರಲ್ಲ. ನೀವೇನ್ರಿ ಅಲ್ಲ, ನಾವು ಬರೋಕ್ಕಿಂತ ಒಂದ್ ಐದ್ ನಿಮಿಷ ಮೊದ್ಲ ಬಂದು ಸೇರಕೇನ್ರಿ ನಿಮ್ಗೆಲ್ಲ?
ಅಯ್ಯ, ಏನ್ರಿ ಸರ ನೀವ ಹೆಂಗ್ ಮಾತಾಡಕತ್ತೀರಿ? ನಾವೆಲ್ಲ ಬಂದ್ ನಿಂತೀವಲ್ಲ, ಅವ್ರು ಬರ್ಲಿಲ್ಲ ಅಂದ್ರೆ ನಾವೇನ್ರಿ ಮಾಡೋದು? ಆ ದಿಬಣ ತಗೊಂಡ್ ಹೋಗಿ ಕರ್ಕೊಂಡ್ ಬರೋದೇನ್ರಿ ಅವ್ರನ್ನ ಪಿ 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 ಡುಮ್ ಡುಮ್ ಅಂತ ಹೇಳ್ಕೊಂಡು? ಆ ನೀವು ಚಲೋ ಹೇಳ್ಬಿಟ್ರಿ ಬಿಡ್ರಿ.
ಅಲ್ರಿ ಅಕ್ಕರೆ, ನಮ್ಗೆ ಇಲ್ಲಿ ಒಂದೇ ಕೆಲಸ ಇಲ್ರಿ. ನಾವ ಇನ್ನೂ ಬೇರೆ ಬೇರೆ ಕಡೆ ಹೋಗ್ಬಿಟ್ಟು ಅಲ್ಲಿಂದೆಲ್ಲ ದುಡ್ಡು ಕಲೆಕ್ಟ್ ಮಾಡ್ಬಿಟ್ಟು ಭಾಳ ಕೆಲಸ ಐತ್ ಬಿಡ್ರಿ ಅದು. ಅಲ್ಲ, ನೀವ್ ಹಿಂಗ್ ಹೇಳಿದ್ರೆ ಹಿಂಗ್ ಮಾಡ್ತೀರಪ್ಪ. ಒಂದ್ ಕೆಲಸ ಮಾಡ್ರಿ, ಫೋನ್ ಹಚ್ಚಿ ಕರೀರಿ, ಲಘು ಲಘು ಬರ್ರಿ ಅಂತ ಹೇಳ್ರಿ. ನಾವ್ ಮತ್ತೆ ಬೇರೆ ಕಡೆ ಹೋಗ್ಬೇಕ್ರಿ. ಫೋನ್ ಹಚ್ರಿ, ಯಾರ ಹತ್ರ ಐತಿ ಫೋನ್ ಹಚ್ರಿ.
ಏ ಫೋನ್ ಏನೋ ಹಚ್ಚೋ ಅವಶ್ಯಕತೆ ಇಲ್ಲ ಬಿಡ್ರಿ ಸರ, ಅವರೇ ಬರಕತ್ತಾರ ನೋಡ್ರಿ.
ಹೌದಾ, ಸರಿ ಆಯ್ತು. ಕುರ್ಚಿ ಇಲ್ರಿ, ಕುರ್ಚಿನೇ ಹಾಕಿಲ್ಲ.
ಆ, ಕುತ್ಕೋಬೇಕಂದ್ರೆ ಕುರ್ಚಿನೇ ಇಲ್ಲ ನೋಡ್ರಿ.
ಅಯ್ಯೋ ಸರ, ಏನ್ ಅನ್ಕೋಬೇಡ್ರಿ, ಪಕ್ಕದ ಮನ್ಯಾಗ ಕನ್ಯೆ ನೋಡಕ್ ಬರಕತ್ತಾರಂತ್ರಿ. ಪಾಪ ಅವ್ರ ಮನ್ಯಾಗ ಕುರ್ಚಿ ಇಲ್ಲ ಅಂತ ಅದಕ್ಕೆ ನಮ್ಮ ಮನ್ಯಾಗ ಇಸ್ಕೊಂಡು ಹೋದ್ರಿ. ಅದಕ್ಕೆ ಕುರ್ಚಿ ಇಲ್ಲ, ಇವತ್ತೊಂದ್ ದಿವಸ ಜಗಳ ಕಟ್ಟೆ ಮೇಲೆ ಕುಂತ ಅಡ್ಜಸ್ಟ್ ಮಾಡ್ಕೊಳ್ರಿ.
ಹೌದ್ ಬಿಡ್ರಿ ಜಲ್ಜಕ್ಕರೆ, ಆ ಸಾಲ ತಗೊಳ್ಳೋ ಮುಂದೆ ಕುರ್ಚಿ ಹಾಕಿ ಉಪಚಾರ ಮಾಡೋದೇನು, ಯಾಕಂದ್ರೆ ನಿಮ್ ಕೈಗೆ ದುಡ್ಡು ಬರ್ಬೇಕಲ್ಲ, ಅದಕ್ಕೆ ಕುರ್ಚಿ ಹಾಕಿ ಉಪಚಾರ ಮಾಡಿ ಎಲ್ಲ ಕುಲು ಕುಲು ಅಂತ ತಗೊಂಡು ಸಾಲ ತಗೊಂತೀರಿ. ಹಾ ಈಗ ದುಡ್ಡು ಕಟ್ಟಬೇಕಲ್ಲ, ಅದಕ್ಕೆ ಜಗ್ಲಿ ಕಟ್ಟ ಮೇಲೆ ಕುಳ್ಳಕ್ ಹೇಳ್ತಿದ್ದೀರಿ. ಹಾ ಅಡ್ಡಿಲ್ಲ ಬಿಡ್ರಿ, ಕುಂದ್ರಣ. ಆ, ಬರ್ರಿ ಸರ, ಕುತ್ಕೊಳ್ಳಿ.
ಅಯ್ಯೋ ಸರ, ಯಾಕ್ರಿ ಹಿಂಗ್ ಮಾತಾಡಕತ್ತೀರಿ? ನಾನು ಕರೆಗೂ ಹೇಳಕತ್ತೀನ್ರಿ, ಪಾಪ ಅವ್ರ ಅಷ್ಟ ಅನುಕೂಲಸ್ಥರಲ್ರಿ. ಆ ಕುರ್ಚೆ ಗಿರ್ಚೆ ತರುವಷ್ಟು ಯೋಗ್ಯತೆ ಅವ್ರಿಗೆ ಇಲ್ರಿ, ಅದಕ್ಕೆ ಬಾಯ್ ಬಿಟ್ಟು ಬಂದಿಲ್ ಕೇಳಿದ್ರಲ್ರಿ, ಅದಕ್ಕೆ ಕೊಟ್ಟೇರಿ. ಆ, ಈ ನಿಮಗ್ ಬೇಕಂದ್ರೆ ಹೇಳ್ರಿ, ನಾನು ಹೋಗಿ ತಗೊಂಡ್ಬರ್ತೀನಿ.
ಅಯ್ಯೋ ಇರ್ಲಿ ಬಿಡ್ರಿ ಜಲ್ಜಕ್ಕರೆ, ಬೇಡ, ಇಲ್ಲ ಜಗಲಿ ಕಟ್ಟ ಮೇಲೆ ಕುಂದಿರ್ತೀವಿ. ಮತ್ತೆ ಕನ್ನೆ ನೋಡೋದು ಏನಾದ್ರು ಕ್ಯಾನ್ಸಲ್ ಆಗ್ಬಿಟ್ರೆ ನಮ್ಗೆ ಹೇಳೋರು ಮತ್ತೆ, ಬೇಡ ಪರವಾಗಿಲ್ಲ. ಹಾ ಬರ್ರಿ ಸರ, ಕುತ್ಕೊಳ್ರಿ.
ಏ ಸುಮಿತ್ರಾ, ಈ ಜಲ್ಜಕ ಎಷ್ಟು ಸುಳ್ಳು ಮಾತಾಡಕತ್ತಾಳ ನೋಡ. ಅಲ್ಲ, ಕುರ್ಚಿ ಎಲ್ಲ ಒಳಗೆ ಐತಿ, ನಾನ್ ಈಗ ನೋಡ್ದೆ. ಅಂದ್ರೆ ನಿನ್ನೆ ಒಂದ್ ಸ್ವಲ್ಪ ಸಕ್ಕರೆ ಇಲ್ಲ ಆಗಿತ್ತು, ಅದೇ ತಗೊಂಡಿದ್ನಲ್ಲ ವಾಟೆ ಕೊಡೋಣ ಅಂತ ತಕೊಂಡ್ ಬಂದಿದ್ದೆ. ಒಳಗ್ ಹೋಗಿ ನೋಡ್ತೀನಿ ಕುರ್ಚಿ ಐತಿ. ಈಕೆ ಯಾಕೆ ಸುಳ್ಳು ಹೇಳಕತ್ತಾಳೇನೋ ಗೊತ್ತಿಲ್ಲ. ಹೌದ್ ಸಾವಿತ್ರಕ್ಕ, ಅಯ್ಯೋ ಎಷ್ಟು ಸುಳ್ಳು ಹೇಳಕತ್ತಾರ ಇವ್ರ ಜಲ್ಜಕ್ಕೋರ. ಒಳಗ ಕುರ್ಚಿ ಐತಿ. ಹ್ಞೂ, ನಾನೇ ನನ್ನ ಕಣ್ಣಾಗ ನೋಡೀನಿ, ಐತಿ. ಅದಿರ್ಲಿ ಬಿಡ್ರಿ, ನಿಮಗ್ ಸಕ್ಕರೆ ಕೊಟ್ರ ಕೇಳ್ದ ಕೂಡ್ಲೆ? ನಾನ ಮೊನ್ನೆಗ್ ಬೇಳೆ ಸಾರಿಗೆ ಬೇಳೆ ಇಲ್ಲ ಅಂತ ತಕೊಂಡು ಒಂದು ವಾಟೆ ಕೊಡಂದ್ರೆ ಇಲ್ಲ ಅಂತ ಸುಳ್ಳು ಹೇಳಿದ್ರು ಗೊತ್ತು. ಅದಕ್ಕೆ ನಂಗೆ ಆಶ್ಚರ್ಯ ಆಯ್ತು ಬಿಡ ನಿಮ್ಗೆ ಸಕ್ಕರೆ ಕೊಟ್ಟದ್ದು. ಅಯ್ಯೇ ನಂಗೂ ಇಲ್ಲ ಅಂದ್ಲು ಫಸ್ಟ್, ಕಡೆಗೀಟೆ ಐತಿ ಎರಡ್ ಚಮಚ ಕೊಡ್ತೀನಿ ಅಂತ ಕೊಟ್ಲು ಗೊತ್ತ. ಅಯ್ಯ ಚಹಾ ಮಾಡ್ಕೊಡ್ದಂಗೂ ಆಗಿಲ್ಲ ಬಿಡ, ಸಪ್ಪ ಸದಿ. ಅಯ್ಯ ಹೌದು ಬಿಡ ಸಾವಿತ್ರಕ್ಕ, ಆಕಿ ಕೈ ಈಟೇ ಬಿಡ, ಕೊಡೋ ಗುಣನೇ ಇಲ್ಲ. ಹಾ ಈಟೆ ಕೊಡ್ತಾಳ. ಹ್ಮ್ ಜೀನ್ ಹಂಕ್ ಒಂದ್ ಅಳತಿ. ಅಯ್ಯ ಆಕಿದ್ ಮಾತಾಡ್ತೆ ಕುಂತ್ರ ಮುಗಿಯೋದಿಲ್ಲ ಬಿಡು.
ಏನ್ರಿ ಅಮ್ಮ ಮಾತಾಡ್ಕೊಂಡು ನಿಂತೀರಿ?
ಅಯ್ಯ ಅದೇನಿಲ್ರಿ ಸರ, ಕುಂದ್ರಿ ಕುಂದ್ರಿ.
ಅಲ್ರಿ ಇಟೋತಾತ ಇನ್ನೂ ಬಂದಿಲ್ಲಲ್ಲ, ಯಾರು ಬರ್ತಾ ಇದಾರಂತ ಹೇಳಿದ್ರಿ ನೀವ? ಅಲ್ಲ ಬರ್ತಾರಾ ಇಲ್ಲ ಮತ್ತ?
ಅಯ್ಯ ಸರ ಅಲ್ಲೇ ನೋಡ್ರಿ ಬರಕತ್ತಾರ, ಬಂದ್ರ ಬಂದ್ರ ನೋಡ್ರಿ.
ಹೌದಾ, ಸರಿ ಆಯ್ತು.
ಬಂದ್ ನಿಂತವು ನೋಡ್ ತ್ರಿಮೂರ್ತಿಗಳು. ಇವಕ್ಕೊಂದ್ ಬಾಲ ಈ ಪಾತಿ. ಅಯ್ಯ ಅವ್ರ ತ್ರಿಮೂರ್ತಿಗಳು ಏನ ನಾಲ್ಕು ಮೂರ್ತಿಗಳು ಆ ಪಾತಿ ಬಾಲನ ನಮಗೆ ಯಾಕೆ ಬೇಕ, ನೀ ಸುಮ್ಮನೆ ಇರ.
ಅಲ್ಲ ಶಾರದಕ್ಕೋರೆ, ಯಾವಾಗ ನೋಡ್ರು ನೀವು ತಡ ಮಾಡೇ ಬರ್ತೀರಪ್ಪ. ಎಲ್ಲರೂ ಬಂದ್ ಮುಟ್ಟಿದ್ರು ನೀವು ಬರಂಗಿಲ್ಲ ಅಲ್ರಿ. ಲಗು ಲಗು ಬರ್ಬೇಕು ಅನ್ನೋದು ಐತಿಲ್ರಿ ನಿಮ್ಗೆ? ನಮಗೂ ಬೇರೆ ಕಡೆ ಐತ್ರಿ ಕೆಲಸ. ಹಾ ಇಲ್ಲೊಂದೇ ಅಲ್ರಿ ನಮ್ದು, ಬೇರೆ ಬೇರೆ ಕಡೆ ಹೋಗ್ಬೇಕ್ರಿ ನಾವ.
ಅಯ್ಯ ಸರ ಚಂದ ಮಾತಾಡ್ತೀರಿ ಬಿಡ್ರಿ. ಅಲ್ರಿ ಮನೇಲಿ ನಮ್ಗೆ ಕೆಲಸ ಬಗ್ಸಿ ಇರಂಗಿಲ್ಲೇನ್ರಿ? ಹಾ ಎದ್ ಕೂಡ್ಲೆ ಎಲ್ಲ ಕೆಲಸ ಮುಗಿಸ್ಕೋಬೇಕ್ರಿ ನಾವ. ಮನೆ ಮಂದಿಗೆಲ್ಲ ನಾಷ್ಟ ಮಾಡ್ಬೇಕು, ಹೊಲಕ್ಕೆಲ್ಲ ಹೋಗೋರು ಇರ್ತಾರ್ರಿ, ಅವರಿಗೆಲ್ಲ ಬುತ್ತಿ ಕಟ್ಬೇಕು, ಅದ್ ಬಾಳ್ ಕೆಲಸ ಇರ್ತೈತ್ ಬಿಡ್ರಿ. ನೀವೇ ಒಂದ್ ಒಂಬತ್ತು ಗಂಟೆ ಮೇಲೆ ಬರ್ಬೋದಿತ್ತಪ್ಪ, ನೀವ್ ಎಂಟೂವರೆಗೆ ಹಜ್ಜಾರಾಗ್ ಬಿಡ್ತೀರಿ, ನಮ್ಗೆಲ್ರಿ ಆಟೋತಿಗೆ ಬರೋಕಾಕೈತಿ ಮುಂಜಾನೆ ಮುಂಜಾನೆ. ಆ ಇದು ನೀವೇ ಬ್ಯಾಗ್ ಬರ್ರಿ ಅಲ್ಲ ಸ್ವಲ್ಪ.
ಅಲ್ರಿ ನೀವು ಚಂದ ಮಾತಾಡ್ತೀರಲ್ಲ, ನೀವು ಹೇಳ ಟೈಮಿಗೆ ನಮ್ಗೆ ಬರೋಕೈತೇನ್ರಿ? ಅಲ್ಲ ನಾವು ಇದೊಂದೇ ಊರಲ್ರಿ, ಬೇರೆ ಕಡೆಗೂ ಹೋಗ್ಬೇಕು ಮುಗಿಸ್ಕೊಂಡು, ಅದಕ್ಕೆ ಇದು ಹತ್ರ ಇದೆ ಅಂತ ಲಘು ಬರ್ತೀವ್ರಿ. ನೀವು ಹೇಳ್ದಂಗೆಲ್ಲ ನೀವು ಹೇಳೋ ಟೈಮಿಗೆ ಬರೋಕ್ಕಾಗಂಗಿಲ್ಲ ಬಿಡ್ರಿ.
ಅಲ್ರಿ ಸರ, ಆದ್ರೂ ಒಂದ್ ಒಂಬತ್ತು ಒಂಬತ್ತುವರೆ ಮೇಲೆ ಬಂದ್ರೆ ಎಷ್ಟೋ ಅನುಕೂಲ ಆಗ್ತಿತ್ತು. ಮನೇಲೆಲ್ಲ ಭಾಳ ಕೆಲಸ ಕೆಲಸ ಇರ್ತಾವ್ರಿ, ಬೆಳಗ್ ಬೆಳಗ್ಗೆ ಬಂದ್ ಇಲ್ಲಿ ಕುಂದ್ರಕ್ ಆಗಂಗಿಲ್ರಿ ನಮ್ಗ. ಹೌದ್ರಿ ಸರ್, ಒಂಬತ್ತುವರೆ ಮೇಲೆ ಬರ್ರಿ, ಎಂಟು ಅಂದ್ರೆ ಬಂದ್ ಬಿಡ್ತೀರಿ. ನಮ್ದು ಕೆಲಸನೇ ಮುಗಿಯಂಗಿಲ್ರಿ, ಅಲ್ಲಿ ಅರ್ಧಂಬರ್ಧ ಕೆಲಸ ಮಾಡ್ಕೊಂಡು ಇಲ್ಲಿ ಬರೋಕ್ಕೂ ಆಗಂಗಿಲ್ರಿ.
ಆಯ್ತು ಬಿಡ್ರಿ, ಮುಂದಿನ ಸಲ ನೋಡುವ ನೋಡುವ ಒಂಬತ್ತು ಗಂಟೆ ಮೇಲೆ ಬರೋಕೆ ಪ್ರಯತ್ನ ಪಡ್ತೀವಿ. ಬ್ಯಾಗ್ ಆದ್ರೆ ಬ್ಯಾಗ್ ಬರ್ತೀವಿ. ಆಯ್ತು, ಯಾರ್ಯಾರು ಕಟ್ಟೋರು ಇದೀರಿ ತಗೊಂಬರ್ರಿ ದುಡ್ಡು. ಸರ, ಇನ್ನೊಬ್ರು ಬಂದಿಲ್ಲ ಗೀತಾ ಅವ್ರು. ಹೌದಲ್ರಿ ಸರ, ನಾನು ಲಕ್ಷಣೆ ಕೊಟ್ಟಿಲ್ಲ ಅಲ್ರಿ. ಆ, ಗೀತಾ ಅವ್ರು ಬಂದಿಲ್ಲ ಅಲ್ರಿ, ಎಲ್ಲೋದ್ರ ಅವ್ರು? ಅಲ್ಲ, ಆ, ಸಾಲ ಮೊನ್ಮೊನ್ನೆನೆ ತಗೊಂಡಾರ ಅವ್ರು, ಫಸ್ಟ್ ಕಂತ ಕಟ್ಟೋಕಿಲ್ಲ ಅಲ್ಲ, ನಾಪತ್ತೆ, ಎಲ್ಲಿ ಹೋದ್ರ?
ಅಲ್ರಿ ಸರ್, ಆಕಿ ಗೀತಾ ಎಲ್ಲಿ ಹೋಗ್ಕಾಳಂತ ನಮ್ಗೆ ಹೇಳ್ಬಿಟ್ಟು ಹೋಗ್ಕಾಳೇನ್ರಿ? ನಮ್ಗೇನ್ ಗೊತ್ತಿಲ್ಲ ಬಿಡ್ರಿ. ಆ, ಇದು ಹಾ ಗೊತ್ತಾಯ್ತು, ಅವ್ರ ತಾಯಿಯರ್ ತಾಯಿಯರೇನೋ ತೀರ್ಕೊಂಡ್ರಂತ, ಅದಕ್ಕೆ ನಿನ್ನೆ ಆ, ನಿನ್ನೆ ಅಲ್ಲ ಮೊನ್ನೆ ಆ, ಮೊನ್ನೆ ತೀರ್ಕೊಂಡ್ರಂತ, ಅದೇ ದಿನ ಹೋದ್ಲು ನೋಡ್ರಿ. ಇನ್ನೆರಡು ದಿನ ಬಿಟ್ಟು ಬರ್ಬೋದು.
ಹೌದ? ಅಲ್ಲ ಹೋಗ್ಲಿ ಬಿಡ್ರಿ, ಮತ್ತೆ ಯಾರಾದ್ರೂ ತೀರ್ಕೊಂಡ್ರಂದ್ರೆ ಹೋಗ್ಲೇಬೇಕು ಬಿಡ್ರಿ, ಹೋಗಲೇಬೇಕಾಕೈತಿ. ಅಲ್ಲ, ಹೋಗೋ ಮುಂದೆ ಒಂದ್ ಐನೂರು ರೂಪಾಯಿ ಕೊಟ್ಟು ಹೋಗ್ಬಾರ್ದು? ಮೊದಲನೇ ಕಂತೆ ತುಂಬ್ಲಿಲ್ಲ ಅಂದ್ರೆ ಹೆಂಗ್ರಿ ಅವ್ರ? ಆ, ಒಂದ್ ಕೆಲಸ ಮಾಡ್ರಿ, ಆ, ನಿಮ್ಮಲ್ಲೇ ನಿಮ್ ನಿಮ್ಮ ಒಳಗಡೆನೆ it it ಅಂತ ತಕೊಂಡು ದುಡ್ಡು ಕೂಡ್ಸಿ ಅವ್ರದ್ದು ಕಟ್ರಿ, ಮುಂದಿನ ಸಲ ಬಂದಾಗ ಇಸ್ಕೊಳ್ರಿ ಮತ್ತೆ.
ಅಲ್ರಿ ಸರ, ನಮ್ಗೇನ್ ಹರ್ಕತ್ ಬಿದ್ದೈತ್ರಿ ಆಕಿದ್ ಕಟ್ಟೋಕ? ಅಲ್ರಿ, ನಮ್ಮ ಹತ್ರ ಒಂದ್ ಪೈಸೆ ಇಲ್ಲ ನೋಡ್ರಿ. ನನಗೆ ಒಂದ್ ನೂರು ರೂಪಾಯಿ ಕಮ್ಮಿ ಬಿದ್ದೈತೆ ಅಂತ ತಿಳ್ಕೊಂಡು ಇಸ್ಕೊಂಡಿನಿ ಪಾತಿ ಹತ್ರ. ಮತ್ತೆ ನೀವು ನೋಡೋದ ಇಟ್ಟಿಟ್ ಹಾಕೊಂತ ಕಟ್ಕೊಂಡ ಇದು ಕೂಡ್ಸ್ಕೊಂಡ್ ಆಕಿದ್ ಕಟ್ಟಂತ ಹೇಳಕತ್ತೀರಲ್ರಿ. ಇಲ್ರಿ, ನಮ್ಮ ಹತ್ರ ಒಂದ್ ಪೈಸೆ ಇಲ್ರಿ.
ಅಲ್ರಿ ಗೌರಿ ಅಕ್ಕರ, ಅಲ್ರಿ, ಸಾಲ ತೆಗೆಸ್ಕೊಂಡ್ ಕೊಡುವಾಗ ಎಲ್ರು ಮುಂದಾಳತ್ವ ವಹಿಸಿ ಕೊಡ್ಸಿದ್ರಪ್ಪ. ಈಗ ಸಾಲ ಅರಿವಾಗ್ಲು ನೀವೇ ಸೇರ್ಸ್ಕೊಡ್ರಿ ಅಲ್ಲ. ಹೆಂಗೋ ಗೀತಾ ಅವ್ರಿಲ್ಲ, ನೀವೇ ಕೊಡ್ಬೇಕು ನೋಡ್ರಿ, ಇಲ್ಲಾಂದ್ರೆ ನಡೆಯಂಗಿಲ್ರಿ, ನಾವ್ ಇಲ್ಲಿಂದ ಹೋಗಂಗಿಲ್ರಿ ನೋಡ್ರಿ.
ಏ ಇದೊಳ್ಳೆ ಆಯ್ತಲ್ರಿ ಸರ, ಅಕ್ಕಿ ಮಾಡೋ ಸಾಲಕ್ ನಾವ್ ಯಾಕ್ರಿ ಆ, ತುಂಬೇಕ? ಆ ಏನೋ ಪಾಪ ಕಷ್ಟದಲ್ಲಿದ್ದಾಳ ಅಂತ ಹೇಳ್ಕೊಂಡು ಹೇಳಿ ಮಾಡಿ ಕೊಡ್ಸಿದ್ವಿ. ಆ ಕೊಡ್ಸಿದ ತಪ್ಪಿಗೆ ನಾವೇ ತುಂಬೇಕೇನ್ರಿ? ಆಗಂಗಿಲ್ರಿಪ್ಪ, ನಮ್ಮ ಹತ್ರ ಇಲ್ರಿ ಬರ್ಬೇಕು ದುಡ್ಡ.
ನೋಡ್ರಿ ಜಲ್ಚಕರೆ, ಅವ್ರ ಹತ್ರ ಇಲ್ಲ ಅಂತ ಹೇಳ್ತಾರ, ನೀವೇ ಮಾತಾಡಿ ನೋಡಿ ಕೂಡ್ಸಿ ಕೊಡ್ರಿ. ಪಾಪ ಮುಂದಿನ ಸಲ ಬಂದ್ರೆ ಅವ್ರು ಕೊಡ್ತಾರ ಬಿಡ್ರಿ, ಹಂಗೇನ್ ಕೊಡಂಗಿಲ್ಲ ಅಂತ ಏನಿಲ್ಲ. ಏನೋ ಅರ್ಜೆಂಟಿಗೆ ಊರಿಗೆ ಹೋಗಿದಾರ, ನೀವೇ ಸೇರ್ಸ್ಕೊಡ್ರಿ ಅಲ್ಲ. ನಮ್ಗೆ ನಮ್ ಕೈದ್ ಹಾಕೊಂಡೆ ತುಂಬಕ್ ಆಗಂಗಿಲ್ರಿ, ನೀವ್ ನೀವೇ ಕೊಡ್ಬೇಕು.
ಏ ಹೋಗ್ರಿ ಸರ, ನಮ್ಮ ಹತ್ರನೂ ಒಂದ್ ಪೈಸೆ ಇಲ್ಲ. ಮೊನ್ನೆ ಅವ್ರ ಅಜ್ಜಿ ತೀರ್ಕೊಂಡ್ಲ ಅಂತ ಹೇಳ್ಕೊಂಡು ಹೋಗೋ ಮುಂದೆ ಒಂದ್ ಐನೂರು ರೂಪಾಯಿ ಇಸ್ಕೊಂಡು ಹೋದ್ಲು ನೋಡ್ರಿ. ಇನ್ನೂ ಆಕಿ ಪತ್ತೆ ಇಲ್ಲ. ಇನ್ನು ನಾನು ಐದ್ನೂರು ರೂಪಾಯಿ ಹಾಕಿ ಆಕಿದ ಆ, ರೊಕ್ಕ ತುಂಬೇಕ. ನಮಗಾಗಂಗಿಲ್ರಿ, ನಮ್ಮ ಹತ್ರ ಇಲ್ರಿ ಅಟೊಂದ್ ದುಡ್ಡು. ಇಲ್ರಿ ಸರ, ನನ್ನ ಹತ್ರ ಇಲ್ರಿ, ಕರೆಗೂ ಹೇಳಕತ್ತೀನಿ. ಆ ದಿನ ದುಡ್ದ ಆ ದಿನ ತಿನ್ಬೇಕು. ನೀವು ನೋಡ್ರೆ ಈ ಇದು ಕೂಡ್ಸ್ಕೊಂಡ್ ಕೊಡಂದ್ರೆ ನಮ್ಮ ಹತ್ರ ಒಂದು ಪೈಸೆ ಇಲ್ರಿ. ಇವತ್ತಿಗೆ ಎಷ್ಟು ಕಟ್ಟಬೇಕು ಅಷ್ಟು ಐತು ನೋಡ್ರಿ. ಇಲ್ಲ, ಅದಕ್ಕೂ ಮಿಕ್ಕಿ ಒಂದ್ ರೂಪಾಯಿನೂ ಇಲ್ಲ.
ನೋಡ್ರಿ ಜಲ್ಚಕರೆ, ಅದೆಲ್ಲ ನಮ್ಗೆ ಗೊತ್ತಿಲ್ರಿ. ನೀವು ನೀವು ಮಾತಾಡ್ಕೊಂಡು ಎಟೆಟ್ ಕೊಡ್ಬೇಕು, ಎಟೆಟ್ ಮಾ ಇದಿರಲ್ಲ, ಆರ್ ಜನ ಏಳು ಜನ ಇದೀರಿ, ಒಂದ್ ಐವತ್ತು ಅರವತ್ತು ಎಪ್ಪತ್ತು ರೂಪಾಯಿ ಹಾಕೊಂಡು ಸೇರ್ಸ್ಕೊಂಡ್ ಕೊಡ್ರಿ ಅಲ್ಲ. ಆ, ಬಂದ್ರೆ ಕೊಡ್ತಾರೆ. ನಾ ಮುಂದಿನ ಸಲ ಬಂದಾಗ ಆಕಿ ಅವ್ರಿಗೆ ಹೇಳ್ತೀನಿ ತಗೋರಿ, ಗೀತಾ ಅವ್ರಿಗೆ.
ಏ ಎಲ್ರು ಕೇಳ್ರಿ ಇಲ್ಲಿ, ನನ್ನ ಹತ್ರ ಅಂತೂ ಒಂದ್ ರೂಪಾಯಿ ಇಲ್ಲ ನೋಡ್ರಿ. ಆ ಇವತ್ತಿಗೆ ಎಟ್ಟು ತುಂಬೇಕ ಅಟೇ ತಂದಿದ್ದೀನಿ ನಾನು, ಕಟಾನ್ ಕಟ್. ನಮ್ಮ ಮನೆಯವ್ರು ಅಟೇ ಕೊಟ್ಟಿರು, ಒಂದ್ ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿಲ್ಲ. ಆ, ನನ್ನ ಹತ್ರ ಅಂತೂ ಇಲ್ಲ ನೋಡ್, ನಾ ಮೊದ್ಲೇ ಹೇಳಕತ್ತೀನಿ. ಹೌದು, ಇವತ್ತೇಟು ತುಂಬೇಕ ಅಟೆ ತಂದಿದ್ದೀನಿ ನಾನು, ನನ್ನ ಹತ್ರನೂ ಇಲ್ಲ. ಅರೆ ಮೇ ಬಿ ಪಾಂಚ್ ಸಾವಿರ ರೂಪಾಯಿ ಲೇಕೆ ಆಯಿ ಹೂ, ನನ್ನ ಹತ್ರನೂ ಇಲ್ಲ. ನನ್ನ ಹತ್ರ ಇಲ್ಲವ, ಐದ್ನೂರು ರೂಪಾಯಿ ನನ್ನ ಗಂಡ ಕೊಡೋಕೆ ಯಾವ ತರ ಮಾಡ್ದ? ಆ, ನನ್ನ ಹತ್ರ ಇಲ್ಲ ಒಂದ್ ಪೈಸಾನು. ನಿಮ್ಮ ಹತ್ರ ಎಲ್ಲ ಇಲ್ಲ ಅಂದ್ಮೇಲೆ ನನ್ನ ಹತ್ರ ಎಲ್ಲಿಂದ ಬರ್ತೈತಿ? ನನ್ನ ಹತ್ರನೂ ಇಲ್ಲ ನೋಡ್ರಿ.
ಅಲ್ರಿ, ನೀವು ನೀವೇ ನನ್ನ ಹತ್ರ ಇಲ್ಲ ನಿನ್ನ ಹತ್ರ ಇಲ್ಲ ಅಂತ ಹೇಳಿದ್ರೆ ಹೆಂಗ್ರಿ? ಆ ಸರ, ಆ ಐನೂರು ರೂಪಾಯಿ ನಾನು ಕೊಡ್ತೀನಿ ಬಿಡ್ರಿ. ಆ, ಮುಂದಿನ ಸಲ ಅವ್ರು ನಂಗೆ ಕೊಡ್ತಾರ ಬಂದು. ಯಾಕ್ರಿ ಸರ ನೀವೇ ಕೊಡ್ತೀರಿ? ಕೊಡ್ತಾರ ಬಿಡ್ರಿ ಅವ್ರು ಕುಡ್ಸ್ಕೊಂಡು.
ಏ ನನ್ನ ಹತ್ರ ಇಲ್ಲ ನಿನ್ನ ಹತ್ರ ಇಲ್ಲ ಅನ್ನಕತ್ತಾರ. ಅಡಿಲ್ಲ ಬಿಡ್ರಿ, ನಾನೇ ಕೊಡ್ತೀನಿ, ಮುಂದಿನ ಸಲ ಬಂದು ಅವ್ರು ನಂಗೆ ಕೊಡ್ತಾರ. ಏ ಸುಮ್ನಿರಿ ಸರ, ನಿಮ್ಗೇನ್ ದುಡ್ಡು ಹೆಚ್ಚಾಗೈತಾ? ಹಾ ಇದು ಅವರೆಲ್ಲ ಕೂಡ್ಸ್ ಕೊಡ್ತಾರೆ ಬಿಡ್ರಿ, ಹಂಗೆ ಸುಳ್ಳು ಹೇಳಕತ್ತಾರ ನಂಗೆ ನನ್ನ ಹತ್ರ ಇಲ್ಲ ನಿನ್ನ ಹತ್ರ ಇಲ್ಲ ಅಂತ ಕೊಡು. ಐತಿ ಎಲ್ಲ ಐತಿ, ನಂಗೆ ಗೊತ್ತು, ಸುಮ್ನಿರ್ರಿ ನೀವು.
ಏನೋ ಗುಸು ಗುಸು ಪಿಸು ಪಿಸು ಮಾತಾಡಕತ್ತಾರಲ್ಲ.
ಅಡಿಲ್ಲ ಬಿಡ್ರಿ ಸರ, ನಾನೇ ತುಂಬ್ತೀನಿ, ತೊಂದರೆ ಇಲ್ಲ. ಅವ್ರು ಬಂದ್ರೆ ಕೊಡ್ತಾರಲ್ಲ ಮುಂದಿನ ಸಲ. ಆ, ಹಂಗೆ ನಾ ಹಾಕೊಂಡು ತುಂಬ್ಕೊಂಡು ಹೋಗ್ತೀನಿ ಬಿಡ್ರಿ ಕಂತಿಂದು. ಆ, ಇದು ನೋಡ್ರಿ ಅಕ್ಕರೆ, ಆ, ಗೀತಾ ಅವ್ರದ್ದು ನಾನೇ ಹಾಕೀನಿ. ಅವ್ರು ಬಂದ್ರೆ ಐದ್ನೂರು ರೂಪಾಯಿ ಇಸ್ಕೊಳ್ರಿ. ಶಾರದಕ್ಕರೆ ನೀವೇ ಇಸ್ಕೊಳ್ರಿ, ಮುಂದಿನ ಸಲ ನಿಮ್ಮ ಹತ್ರನೇ ನಾನು ದುಡ್ಡು ಇಸ್ಕೊಂತೀನಿ ರೀ. ಹಾ
ಆ ಆಯ್ತು ತಗೋರಿ, ಆ ಇಸ್ಕೊಂತೀನಿ. ಏ ಲಕ್ಷ್ಮಕ್ಕ, ಇದು ಈ ಗೀತಂದು ಸಂತೋಷ್ ಸರ್ದು ಏನೋ ಕುಚು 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 ನಡೀತೈತೆ ಅಂತ ತಿಳ್ಕೊಂಡು ಗೊತ್ತಿತ್ತು. ಆದ್ರೆ ಈ ಲೆವೆಲ್ಗ ಆ ಅಕ್ಕಿದ ಸಾಲ ನೋಡಿ ಇವ್ರು ಹರಿಯಕತ್ತಾರ. ಹಾ ಅಲ್ಲ, ನನ್ಗೆ ಯಾಕೋ ಡೌಟ್, ಏನೋ ನಡ್ಸ್ಯಾರ. ಏ ಗೌರಿ, ಬಾಯ್ ಮುಚ್ಚ, ಯಾರು ಕೇಳಿಸ್ಕೊಂಡ್ರೆ ಮತ್ತೆ ಕಷ್ಟ. ಏನಾರು ಮಾಡ್ಕೊಂಡು ಹೋಗ್ಲಿ, ನಮಗೆ ಯಾಕೆ ಬೇಕ? ಅವ್ರ ದುಡ್ಡರು ಕಟ್ಕೊಂತಾರ, ಸಾಲನಾರು ಹರಿತಾರ, ನಮ್ಮ ಕೈಯಿಂದ ದುಡ್ಡು ಹಾಕು ತಪ್ಪುತ್ತಲ್ಲ, ಮುಚ್ಚ ಬಾಯಿ. ಗೌರಿ ಅಕ್ಕ, ನೀವು ಹೇಳ್ತಾ ಇರೋದು ನಿಜವೇ ಐತೆ. ಹಾ, ಯಾವಾಗ ನೋಡ್ರ ಗೀತಕ್ಕ ಬಂದ್ಬಿಟ್ಟು ಈ ಸಂತೋಷ್ ಸರ್ ಹತ್ರ ಹಲ್ಕಿಸ್ಕೊಂಡು ಹಿ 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 ಅಂತ ಹೇಳ್ಕೊಂಡು ನಕ್ಕೊಂಡು ಮಾತಾಡ್ತಾ ಇರ್ತಾರೆ. ಹಾ, ನಮ್ಮ ಹತ್ರ ಏನ್ ದುಡ್ಡಿಲ್ಲ ಏನಿಲ್ಲ ಕೊಡೋಕೆ, ನಮ್ಗೆ ಯಾಕೆ ಬೇಕು ಅವ್ರ ಸುದ್ದಿ, ಏನಾರು ಮಾಡ್ಕೊಂಡು ಹೋಗ್ಲಿ. ಹಾ
ಅಲ್ರಿ ಸರ್, ನೀವು ಐದ್ನೂರು ರೂಪಾಯಿ ಹಾಕ್ತೀರೇನ್ರಿ ಅಕ್ಕಿದ?
ಹೌದ್ರಿ, ಮತ್ತೆ ಯಾರು ಕೇಳಿದ್ರು ನನ್ನ ಹತ್ರ ಇಲ್ಲ ನಿನ್ನ ಹತ್ರ ಇಲ್ಲ ನಿನ್ನ ಹತ್ರ ಇಲ್ಲ ನನ್ನ ಹತ್ರ ಇಲ್ಲ ಅಂತ ಹೇಳಕತ್ತೀರಲ್ಲ, ಮತ್ತೆ ಏನ್ ಮಾಡ್ಬೇಕು? ನಾವೇ ತುಂಬಬೇಕು. ಹಾ ಶಾರದಾಕವ್ರ ಹತ್ರ ಹೇಳಿದೀನಿ, ಒಂದ್ ಐದ್ನೂರು ರೂಪಾಯಿ ಇಸ್ಕೊಳ್ರಿ ಅವ್ರು ಬಂದ್ರ ಅಂತ ಹೇಳ್ಕೊಂಡು. ನೋಡ್ರಿ, ಅವ್ರಿಗೆ ನೆನಪಿಲ್ಲ ಅಂದ್ರೆ ನೀವಾದ್ರೂ ಇಸ್ಕೊಂಡು ಇಟ್ಕೊಳ್ರಿ, ಮುಂದಿನ ಸಲ ಬಂದ್ರೆ ನಂಗೆ ಕೊಡ್ರಿ.
ಹಾ ಆಯ್ತ್ರಿ.
ಈ ಜಲ್ಜಕ್ಕ, ಈ ಸಂತೋಷ್ ಸರ್ದು ಆ ಗೀತಾದ್ದು ಏನೋ ಕುಚು ಕುಚು ನಡೀತಾ ಐತಲ್ಲ, ಅದಕ್ಕೆ ನೋಡ ಇವ್ರೇಟು ಪಟಕ್ಕನೆ ಐದ್ನೂರು ರೂಪಾಯಿ ಹಾಕ್ತೀನಿ ಅಂದ್ರ. ಆ ಮೊನ್ನೆ ಬಂದಾಗ ಏನ್ ಕುಲು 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 ಅಂತ ಹಾಕೊಂಡು ನಕ್ಕೊಂಡು ಮಾತಾಡ್ತಾ ಇದ್ಲು ಇವ್ರ ಹತ್ರ. ನಂಗೆ ಅವಾಗೇ ಡೌಟ್ ಬಂತ. ಏ ಕಂಡವ್ರ ಸುದ್ದಿ ನಮ್ಗೆ ಯಾಕೆ, ಬಾಯಿ ಮುಚ್ಚು.
ಸರಿ, ಎಲ್ರು ಕೊಡ್ರಿ, ಇದು ದುಡ್ಡು ಕಟ್ ಹೋಗ್ರಿ ಎಲ್ರು.
ಏ ಪಾತಿ, ಅವಾಗ ನೂರು ರೂಪಾಯಿ ಕೊಡ್ತೀನಿ ಅಂದಿದ್ಯಲ್ಲ, ಹೇ ಕೊಡು. ಅರೇ ಗೌರಿದು ಅಕ್ಕ, ಕೊಡ್ತೀನಿ, ನಾನೆಲ್ಲಿ ಕೊಡೋದಿಲ್ಲ ಅಂದೆ, ನಾನೇನು ಓಡ್ ಹೋಗ್ತೀನ, ಕೊಡ್ತೀನಿ ತಡೀರಿ. ಯವ್ವ ಅರ್ಜೆಂಟ್ ಇಸಿ ಬಂದೈತ್, ಬಾರ್ಬೆ. ಆಗಂಗಿಲ್ಲ, ಇಲ್ಲ ಮಾಡ್ಕೊಂಡ್ಬಿಡ್ತೀನಿ ಬಾ. ಅಯ್ಯ ಅಯ್ಯ ಬಾಡ್ಯ, ಬಂದ್ರು ಹೋಗ್ಲ ಪೈಖಾನೆಗೆ, ಇಲ್ಲಿ ಬಂದಿಯಲ್ಲ ನೀನ. ಯವ್ವ ಮುಕ್ಳಿ ತೊಳ್ಸಕ್ ಯಾರು ಇಲ್ಲ, ನೀ ಬಾ. ಅಪ್ಪನು ಹೋದ ಕೆಲ್ಸಕ್ಕೆ, ನಂಗ್ ಮುಕ್ಳಿ ತೊಳ್ಸಕ್ ಯಾರು ಇಲ್ಲ, ಮತ್ ಮಾಡಾದ್ಮೇಲೆ ಚಡ್ಡಿ ಏರ್ಸ್ಕೊಂಡ್ ಬರ್ಬೇಕೇನಿಲ್ಲ ನಾನು. ಬಾರ್ ಬೇ, ಅರ್ಜೆಂಟ್ ಆಗೈತಿ. ಅರೇ ಗೌರಿ ಅಕ್ಕ, ನಿಮ್ದು ಬೇಟ ಮೂರನೆತ್ತ ಅಲ್ಲ? ಹೂನೇ ಯವ್ವ. ಅರೆ ಇಟ್ಟು ದೊಡ್ಡ ಆಗಿದ್ದಾರೆ, ಇನ್ನು ನೀವೇ ಕುಂಡಿಗೆ ತೊಳಸ್ತೀರಿ ಅವರಿಗೆ? ನನ್ನ ಕಲ್ಮ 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 ಏನ್ ಮಾಡ್ಲಿ? ಯವ್ವ ಬಾಬೆ ಅರ್ಜೆಂಟ್ ಆಗಕತ್ತೈತಿ, ಅಯ್ಯವ್ವ ಅರ್ಜೆಂಟ್ ಬಾಬೆ ಅರ್ಜೆಂಟ್ ಇಸಿ ಬರಕತ್ತೈತಿ ನನಗ. ಯವ್ವ ಹೊಟ್ಟೆ ನೋವು, ಅಯ್ಯೋ ಅಯ್ಯೋ.
ಯವ್ವ ನಾವಲ್ಲೇ. ಗೌರಿ ಕರ್ಕೊಂಡೋಗೆ ನಿನ್ ಮಗನ ಕರ್ಕೊಂಡೋಗಿ ಪೈಖಾನೆ ಕುಳಿಸು ಮೊದ್ಲ. ಇಲ್ಲೇ ಹೇತ್ ಗೀತ್ ಬಿಟ್ಟಾನ, ನನಗ ಮತ್ತೆ ತೊಳೆಯಕ್ ಬಳಕ್ ಆಗಂಗಿಲ್ಲ ನೋಡಣ ಆತ. ಕರ್ಕೊಂಡು ಹೋಗ್ರೆ.
ಅಯ್ಯೋ ಏನ್ ವಾಸನೆ ರೀ ಅಪ್ಪ. ಏ ಅಕ್ಕರೆ ಕರ್ಕೊಂಡು ಹೋಗ್ರಿ ಲಗುನ, ಎಂತ ವಾಸನೆ ತಡ್ಕೊಳಕ್ ಆಗಕತ್ತಿಲ್ಲ ನನಗ. ನಡೀರಿ ನಡೀರಿ, ಕರ್ಕೊಂಡು ನಡೀರಿ.
ಎಲ್ಲ ಇದ್ನ ಬಾ ಸಾರ ಯಮ್ಮ. ಏ ಗೌರಿದು ಅಕ್ಕ, ನೀವು ನಿನ್ನೆಗೆ ನಿಮ್ಮ ಮಗನಿಗೆ ಏನ್ ತಿನ್ಸಿದ್ರಿ? ಯೋ ವಾಸನೆ ಇಲ್ಲಿವರೆಗೆ ಬರಕತ್ತೈತಿ ಯಪ್ಪ. ಅದು ನನ್ನ ಗಂಡ ನೂರು ರೂಪಾಯಿಗೆ ಮೂರ್ ಕೆಜಿ ಅಂತ ತಕೊಂಡು ಅವರೆಕಾಯಿ ತಂದಿದ್ದ, ಇಟೊಂದು ಹೊತ್ಕೊಂಡ್ ಬಂದಿದ್ದಾನಲ್ಲ ಅಂತ ತಕೊಂಡು ಅದ್ರದ್ದೇ ಎಲ್ಲ ಮಾಡಿದ್ದೆ, ಸಾರು ಪಲ್ಯ ಎಲ್ಲ. ಅದೇ ತಿಂದಿದ್ದ ನೋಡು, ಅದಕ್ಕೆ ಇಟ್ ನಮ್ನಿ ವಾಸನೆ.
ಹ್ಮ್ ಅಯ್ಯೋ ದೇವ್ರೆ. ಏ ಗೌರಿ, ಇಲ್ಲೇ ನಿಂತು ಪಂಚಾಯತಿ ಮಾಡ್ತೀಯ ಏನ್ ಕರ್ಕೊಂಡ್ ಹೋಗ್ ಪೈಖಾನೆ ಕುಳಿಸ್ತೀಯ ಅವನ್ನ? ಏ ಊಸ್ ಮೇಲೆ ಊಸ್ ಬಿಡಕತ್ತಾನ ನೋಡ ಬೊಂಗಾನ. ಅಯ್ಯಪ್ಪ, ತಡ್ಕೊಳಕ್ ಆಗ್ವಲ್ದು, ಕರ್ಕೊಂಡ್ ಹೋಗ, ಉಸಿರು ಗಟ್ಟಾಕತ್ತೈತಿ. ಆಯ್ತು ಬಿಡ ಶಾರದಕ್ಕ, ಕರ್ಕೊಂಡ್ ಹೋಗ್ತೀನಿ. ಆತಿ ತಗೋ, ನಾಲ್ಕುನೂರು ರೂಪಾಯಿ ಐತಿ ಇದು, ಒಂದೊಂದ್ ನೂರು ರೂಪಾಯಿ ಗೊತ್ತಲ್ಲ, ಹಾಕಿ ಕಟ್ಬಿಡು. ಹಾ ಆಯ್ತು, ನಾ ಬರ್ತೀನಿ, ಬೇಗ ಬರ್ತೀನಿ. ಅರೆ ನಾವು ಹಾಕಿ ಕಟ್ತೀವಿ, ನೀವು ಹೋಗಿ ಮೊದ್ಲು. ಅಯ್ಯೋ ದೇವ್ರೆ, ನಡಿಲ, ಊರೆಲ್ಲ ಹೊಲಸು ಎಬಸ್ ಬಿಟ್ಟಿಯಲ್ಲ, ಯಾರಿಗೂ ಉಸಿರಾಡೋಕ್ ಆಗವಲ್ದು. ಅಲ್ಲ, ಈಟು ದೊಡ್ಡ ಕೋಣ ಆಗಿ ಕುಡಿ ತೊಳ್ಕೊಳಕ್ ಬರಂಗಿಲ್ಲ ನಿನಗ. ಇನ್ನು ನಾನು ನಿಮ್ಮ ಅಪ್ಪನೇ ತೊಳಿಬೇಕು. ಏ ನಡಿ ನಡಿ, ನಿನ್ನ ಮೊಸಡಿಗೆ ಜಪ್ಪಾರ್ ಯಾರಿಲ್ಲ, ನಡಿ.
ಯಪ್ಪಾ, ಹ್ಮ್ ಉಸಿರು ಕೊಟ್ಟೋಯ್ತು ನೋಡು, ಇನ್ನಾದ್ರೂ ವಾಸನೆ ಹೋಗವಲ್ದು. ಏನ್ ತಿನ್ಸಿದ್ಲು ಹಾಳು. ಯೋ ದೇವ್ರೆ ಪರಮಾತ್ಮ. ಹೌದೇವ್ವ, ಸೇಮ್ ಚರಂಡಿ ವಾಸನೆ, ಗಟ್ರ ಗಟ್ರ ವಾಸನೆ ಬಂದಂಗ ಆಗಕತ್ತೈತ್ ನೋಡ್. ಅಲ್ಲ ಸುಮಿತ್ರ, ನಮಗೆಲ್ಲ ವಾಸನೆ ಬಂದು ಹಿಂಗ ಮೂಗಿ ಕೈ ಹಚ್ಚಿ ನಿಂತೀವಿ, ನೀ ಏನ ವಾಸನೆ ಬರುವಲ್ದೇನ ನಿನಗ?
ಅಯ್ಯೋ ಜಲ್ಜಕ್ಕ, ಅದೇನ್ ಕೇಳ್ತಿ, ಒಂದ್ ವಾರದಿಂದ ನೆಗಡಿ ಹಿಡ್ದದ್ದು ಹೋಗಕ್ಕೆ ಹತ್ತಿಲ್ಲ. ಹಾ ಹಂಗ ಹಿಡ್ಕೊಂಡ್ಬಿಟ್ಟೈತ್ ನೋಡ, ಮೂಗಂದ್ ವಾಸನೆ ಅನ್ನೋದು ಹೋಗೇ ಬಿಟ್ಟೈತಿ. ಏನ್ ತಿಂದ್ರು ಗೊತ್ತಾಗವಲ್ದು, ಏನ್ ವಾಸನೆನು ಬರವಲ್ಲದು ನನ್ನ ಮೂಗಿಗೆ.
ನಿಂದೆ ಚಲೋ ಬಿಡವ, ಯಾರ ಬೋಂಗ ಬಿಟ್ರು ವಾಸನೆ ಬರಂಗಿಲ್ಲ, ಏನಾದ್ರೂ ವಾಸನೆ ಬರಂಗಿಲ್ಲ. ಒಂದ್ ಅಳತೆ ನಿಂದೆ ಚಲೋ ಬಿಡು ಯವ್ವ, ನಾವು ನರಳಕ್ ಹತ್ತೀವಿ ವಾಸನೆ ಕುಡ್ದು ಕುಡ್ದು.
ಸರಿ ಸರಿ ಬರ್ರಿ ಅಕ್ಕಾರೆ, ಯಾರ್ಯಾರು ದುಡ್ಡು ಕಟ್ಟೋದಿದೆ ಬರ್ರಿ ಕಟ್ರಿ. ಮೊದ್ಲು ಈ ಜಾಗ ಖಾಲಿ ಮಾಡ್ಬೇಕು. ಇವ ನಾತ ತಡ್ಕೊಳಕ್ ಆಗ್ವಲ್ದು, ಉಸಿರು ಕಟ್ಟಕತ್ತೈತಿ.
ಹ್ಞೂನ್ರಿ ಸರ, ಕಟ್ತೀವ್ರಿ.